ಅವರೆಲ್ಲ ಜೋಳು ಜೊಟ್ಟು. ಗಟ್ಟಿ ಕಾಳು ಯಾರಪ್ಪ ಅಂದ್ರ, ಯಾರ ನಿಮ್ಮ ಮನಿಗೆ ಹಸಿವು ಅಂತ ಬಂದ್ರ ಅವ್ರಿಗೆ ಅನ್ನವನ್ನು ನೀಡ್ತೀರಿ. ಯಾರೇ ನಿಮ್ಮ ಮನಿಗೆ ದಣಿಯು ಅಂತ ಬಂದ್ರ ಅವ್ರಿಗೆ ನೀರನ್ನ ಕೊಡುವ ಕೆಲಸ ಮಾಡ್ತೀರಿ. ಯಾರೇ ನಿಮ್ಮ ಮನಿಗೆ ಕಷ್ಟ ಅಂತ ಬಂದ್ರ ಅವ್ರ ಕಣ್ಣೀರು ಒರೆಸ್ತೀರಿ. ಯಾರು ನನ್ನವರು ತನ್ನವರು ತಂದೆ ತಾಯಿ ಅಂತ ಹೇಳಿ ಯಾರು ಅವರ ಸೇವೆಯನ್ನು ಮಾಡ್ತೀರಿ. ಯಾರು ಧರ್ಮಕ್ಕೆ ತಲೆಬಾಗ್ತೀರಿ, ಯಾರ ಧರ್ಮದ ಕೆಲಸದಲ್ಲಿ ಪಾಲ್ಗೊಳ್ತೀರಿ. ಇವತ್ತಿನ ದಿವಸ ಮೆಟಗುಡ್ಡದಾಗ ಅಯ್ಯಪ್ಪ ಸ್ವಾಮಿಗಳ ಕಾರ್ಯಕ್ರಮ ಇಟ್ಟಾರ. ಇದಕ್ಕೆ ಅಯ್ಯಪ್ಪ ಸ್ವಾಮಿಗಳ ಸೇವೆ ಅಂತೂ ಸಾಕಷ್ಟು ಇರ್ತತಿ. ಅದ್ರ ಜೊತೆಗೆ ಗ್ರಾಮಸ್ಥರು ಕೂಡ ತನು ಮನ ಧನದಿಂದ ಯಾರ್ಯಾರಿಂತ ಧರ್ಮದ ಕಾರ್ಯಗಳಿಗೆ ಜಾತ್ರೆಗಳಿಗೆ ಸೇವೆಯನ್ನು ಮಾಡ್ತೀರಿ. ಇವರೆಲ್ಲ ಏನಪ್ಪಾ ಅಂದ್ರ ಗಟ್ಟಿ ಕಾಳು ಅಂತ ಗಟ್ಟಿ ಕಾಳನ್ನ ನಾ ಮನಿ ಮಗನಾಗಿ ಕಾಯ್ತನಂತ ಹೇಳ ಸದಾಶಿವಮುತ್ಯ. ನೀವೇನ ಸಾಹಸ ಮಾಡೋದು ಬೇಡ, ತೀರ್ಥ ಕುಡಿದ್ ಬೇಡ, ಓಡೋಡಿ ಓಡಿ ಓಡಿ ಬಬಲಾದಿಗೆ ಬರೋದು ಬೇಡ. ಇಷ್ಟು ಕೆಲಸ ಮಾಡಿ. ನಿಮ್ಮ ಮನಿಗೆ ಯಾರ ಹಸಿವು ಅಂತ ಬಂದ್ರ ಅನ್ನ ನೀಡ್ರಿ, ದಣಿವು ಅಂತ ಬಂದ್ರ ನೀರ್ ಕೊಡ್ರಿ. ಸಾಕ್ಷಾತ್ ಸದಾಶಿವಮುತ್ಯನ ನಿಮ್ಮ ಮನಿಗೆ ಬರ್ತನ ನಾನು ಪರೀಕ್ಷೆ ಮಾಡಕ್. ನೀವು ಒಮ್ಮೆ ಸದಾಶಿವಮುತ್ಯನ ನಂಬಿ ಭಕ್ತಿಯನ್ನು ಮಾಡಿದ್ರೆ ಅವ್ನು ನಿಮ್ ಪರೀಕ್ಷೆ ಮಾಡಕ್ ಬಂದ ಬರ್ತಾನ. ಯಾವ ರೂಪದಾಗ ಬರ್ತನಂತ ಹೇಳ ನಾವು ಅದನ್ನು ಹೇಳ್ಯಾನ. ಹಾರೂರರಿಗೆ ಹರನಾಗಿ, ಹಾರೂರರಿಗೆ ಹರನಾಗಿ, ಕುರುಬರಿಗೆ ಬೀರನಾಗಿ, ಕುರುಬರಿಗೆ ಬೀರನಾಗಿ, ಮುಸುಲರಿಗೆ ಪೀರನಾಗಿ ನಿಮ್ಮ ಮನೆಗೆ ಬರ್ತನು ಕೂಣ ಹಿಡಿರತ್ತೆ. ಅದಕ್ಕ ಸದಾಶಿವ ಅಜ್ಜ ಯಾವ ರೂಪದಾಗ ನಿಮ್ಮ ಮನೆಗೆ ಬರ್ತಾನೋ ಗೊತ್ತಿಲ್ಲ. ಯಾರೇ ನಿಮ್ಮ ಮನೆಗೆ ಹಸಿವು ದನಿವು ಅಂತ ಬಂದ್ರ ಅನ್ನ ನೀರು ಕೊಡುವಂತ ಕೆಲಸವನ್ನ ಮಾಡ. ಬಬಲಾದಿ ಅಜ್ಜಾರ್ ಹೇಳ್ಯಾರತ್ತೇಳಿ ಯಾರು ಹತ್ತು ಸಾವಿರ ರೂಪಾಯಿ ಕೊಡ್ರಿ, ಇದು ಕೊಡ್ರಿ, ಅದನ್ನ ಕೊಡ್ರಿ ಅಂತೇಳಿ ಬಂದ್ರ ಕೊಡಬೇಡ. ನಿಮ್ಗೆ ಗೊತ್ತಾಕತ್ ಹಸದಾವ ಯಾರು ದನದಾವ ಯಾರು ಅಂತೇಳಿ. ಅದಕ್ಕ ಸಾಕ್ಷಾತ್ ಸದಾಶಿವಮುತ್ಯ ಹೇಳಿದ ಮಾತಿದ. ಮತ್ತ ಇನ್ನೊಂದು ನಮ್ಮ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳ ಮಹತ್ ಕಾರ್ಯ ಏನಪ್ಪಾ ಅಂದ್ರ, ನಾವು ಸಾಕಷ್ಟು ನಮ್ಮ ಮುಂದ ನಮ್ಮ ಭಕ್ತರನ್ನ ನೋಡೀವಿ, ಸಾಕಷ್ಟು ವ್ಯಸನಗಳನ್ನ ಮಾಡುತ್ತಾ ಬಹಳಷ್ಟು ಹಾನಿ ಆದವರು ಅಯ್ಯಪ್ಪ ಸ್ವಾಮಿ ಮಾಲೆಯನ್ನು ಧರಿಸಿ ಇವತ್ತಿನ ದಿವಸ ಅವರು ಒಳ್ಳೆಯ ಬದುಕನ್ನ ನಡೆಸುವಂತ ಕೆಲಸವನ್ನು ಮಾಡಾಕತ್ತಾರ. ಈ ಸಮಾಜದಲ್ಲಿ ನಾವ್ ಎಷ್ಟ ಪ್ರಯತ್ನ ಮಾಡಿದೀವಿ, ಕುಡಿದ್ ಬಿಡ್ರಪ್ಪ ಇದು ಬಿಡ್ರಪ್ಪ ಅಂತೇಳಿ ಎಷ್ಟೋ ಶರಣರ ಸಂತರ ಜೋಳಿಗೆ ಹಾಕೊಂಡ್ ತಿರ್ಗಾಡಿದ್ರ. ಎಷ್ಟೋ ಸರ್ಕಾರಗಳು ಅಭಿ ಕಾರ್ಯಕ್ರಮವನ್ನು ಮಾಡ್ತಾರ ವ್ಯಸನ ಮುಕ್ತ ಅಂತೇಳಿ. ಆದ್ರ ನಮ್ಮ ಅಯ್ಯಪ್ಪ ಸ್ವಾಮಿಗಳ ಮಾಲಾಧಾರಿಗಳಷ್ಟ ಈ ಸಮಾಜಕ್ಕೆ ವ್ಯಸನ ಮುಕ್ತ ಕಾರ್ಯಕ್ರಮದ ಕೊಡುಗೆ ಮತ್ತೆ ಯಾವುದೂ ಇಲ್ಲ ಅಂತ ಹೇಳ್ತಾರೆ. ನೀವೇನೀಗ ಬಿಟ್ಟಿರ್ತಿರ್ಲ ಅದನ್ನ ಪೂರ್ತಿ ಪ್ರಮಾಣದಲ್ಲಿ ಪ್ರತಿ ಪೂರಾ ವರ್ಷ ಬಿಡುವಂತ ಕೆಲಸವನ್ನು ಮಾಡ್ರಿ. ನಿಮಗೆ ಇನ್ನಷ್ಟ ಅಯ್ಯಪ್ಪ ಸ್ವಾಮಿ ಆಶೀರ್ವಾದ ಆಕತ್. ಯಾಕಪ್ಪ ಅಂದ್ರ ಇದು ಕಲಿಯುಗ ಇದೆ. ಅಜ್ಜ ಹೇಳ್ಯಾನ ಏನಪ್ಪಾ ಅಂದ್ರ ಹಗುರ ಕಾಲವು ಜಗಕ್ಕ ಬಂತನ್ನ ಅತ್ತೆ. ಬಹಳಷ್ಟು ಸೂಕ್ಷ್ಮ ದಿನಮಾನಗಳು ಬಂದಾವ ಈಗ. ಬಹಳಷ್ಟ ನೀವು ಸದೃಢ ಸದೃಢವಾಗಿದ್ದ ಎಲ್ಲಾ ಒಳ್ಳೆಯದನ್ನು ಮಾಡಿದವರಿಗೆ ಕಾಲಿಲ್ಲ. ಈಗ ನೀವೇನೋ ಕೆಟ್ಟ ಅಭ್ಯಾಸವನ್ನು ಮಾಡಿ ಕೆಟ್ಟ ವ್ಯಸನಕ್ಕೀಡಾದ್ರಪ್ಪ ಅಂದ್ರ ಬಹಳಷ್ಟು ಸೂಕ್ಷ್ಮ ಆಗೈತಿ ಜಗತ್ತು. ಈ ಕಲಿಯುಗದ ಅಂತ್ಯಕ್ಕೆ ಎಂತ ಕಾಲ ಬರ್ತದಪ್ಪ ಅಂದ್ರ ಇದು ನಾವಿರೋದೆಲ್ಲ ಕಲಿಯುಗ ಇದೆ. ಈ ಕಲಿಯುಗದ ಲಾಸ್ಟಿಗೆ ಕೊನೆಗೆ ಕೊನೆ ಹಂತಕ್ಕ ಎಂತ ದಿನ ಬರ್ತಾವಪ್ಪ ಅಂದ್ರ ಈಗ ಎಷ್ಟ್ ನಮ್ ಹಿರಿಯರ ನಮ್ಕಿಂತ ಪೂರ್ವಜರ ನೂರು ವರ್ಷ ನೂರ ಐದು ವರ್ಷ ಈಗಿದ್ದವ್ರು ಇಲ್ಲೆಲ್ಲ ಹಿರಿಯರ್ ಬಂದಾರ, ತೊಂಬತ್ತ ಎಂಬತ್ತ ವರ್ಷ ಬದುಕಿದವ್ರು ಅದಾರ. ಆದ್ರ ಈಗ ನಾವು ನಮ್ಕಿಂತ ಸಣ್ಣವರು ನಮ್ಮ ನಿಮ್ಮ ಆಯಸ್ ಎಷ್ಟಪ್ಪ ಅಂದ್ರ ಅರವತ್ತ ಎಪ್ಪತ್ತ ಎಪ್ಪತ್ ಲಾಸ್ಟ್ ಅದು ಅರವತ್ತ. ಅವಾಗಿನವ್ರು ಶುಗರ್ ಇದ್ದಿದ್ದಿಲ್ಲ, ಬಿ ಪಿ ಇದ್ದಿದ್ದಿಲ್ಲ, ಕೊರೋನಾ ಇದ್ದಿದ್ದಿಲ್ಲ, ಕ್ಯಾನ್ಸರ್ ಇದ್ದಿದ್ದಿಲ್ಲ. ಈಗೆಲ್ಲ ಹೊಸ ಹೊಸ ಬರತ್ತಾವ. ಹಿಂಗ ಈಗ ಹೊಸ ಹೊಸ ರೋಗಗಳು ಬರ್ಕೋತ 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 ಈಗ ಮನುಷ್ಯನ ಆಯಸ್ಸ ಅರವತ್ತಕ್ಕೆ ಬಂದತ್ತೆ. ಐವತ್ತ ನಲವತ್ತ ಮೂವತ್ತ ಹಿಂಗ್ ಕಡಿಮೆ ಹಾಕೋತ ಹಾಕೋತ ಈ ಕಲಿಯುಗದ ಅಂತ್ಯಕ್ಕ ಮನುಷ್ಯನ ಆಯಸ್ ಕೇವಲ ಇಪ್ಪತ್ತು ವರ್ಷಕ್ಕೆ ಬಂದು ನಿಲ್ತದೆ. ಬರೇ ಇಪ್ಪತ್ತ ವರ್ಷ, ಇಪ್ಪತ್ತು ವರ್ಷದಾಗ ನಿಮ್ಮ ಮಕ್ಕಳು ಅಕ್ಕಾವು ಮೊಮ್ಮಕ್ಕಳು ಅಕ್ಕಾವು ಅಂತ ಕಾಲ ಬರ್ತದತ್ತ ಏನ್ ಸದಾಶಿವ ಅಜ್ಜ. ಅದಕ್ಕ ನೀವೇನ್ ಅದಿರ್ಲ ಇದು ಬಹಳಷ್ಟ ಪುಣ್ಯವಂತರು. ನೀವೆಲ್ಲರೂ ಕೂಡ ಆದಷ್ಟ ಒಳ್ಳೆಯ ಕೆಲಸವನ್ನು ಮಾಡ್ರಿ. ಯಾಕಂದ್ರ ದೇವ್ರ ಮ್ಯಾಲ ನಂಬಿಕೆ ಇಟ್ಟು ನಡೆದಿದ್ರ ಕರೆದಾಗ ನಡೆದಿದ್ದ ಕರೆ ಆದ್ರ ನಿಮ್ಮ ಜೀವನದಾಗ ಎಂತ ಕಷ್ಟ ಬಂದ್ರು ದೇವ್ರ ಕಾಪಾಡ್ತಾನ. ಮನುಷ್ಯರ ಮ್ಯಾಲ ನಂಬಿಕೆ ಇಟ್ಟು ಕೆಟ್ಟವ್ರು ಸಾಕಷ್ಟು ಜನ ಅದಾರ. ದೇವ್ರ ಮ್ಯಾಲ ನಂಬಿಕೆ ಇಟ್ಟು ಕೆಟ್ಟವ್ರು ಯಾರು ಇಲ್ಲ. ನಿಮ್ಮನ್ನ ಯಾರ ಎಷ್ಟೇ ತುಳಿಯಾಕ ಪ್ರಯತ್ನ ಮಾಡಿದ್ರು ಸಹಿತ ದೇವ್ರ ನಿಮ್ಮನ್ನ ಕೈ ಹಿಡಿದಪ್ಪ ಅಂದ್ರ ಮ್ಯಾಲ ಎದ್ದ ಹೇಳ್ತೀರಿ. ದೇವ್ರ ನಿಮ್ಮನ್ನ ಕೈ ಬಿಟ್ಟಪ್ಪ ಅಂದ್ರ ಯಾವ ಮನುಷ್ಯರು ನಿಮ್ಮನ್ನ ಎಷ್ಟೋ ಮಂದಿ ಮ್ಯಾಲ ಎತ್ತಾಕ ಹೋದ್ರು ಸಾಧ್ಯ ಆಗೋದಿಲ್ಲ. ನಮ್ಮ ಕೈ ಹಿಡಿಬೇಕಾಗಿರೋದು ಯಾರಪ್ಪ ಅಂದ್ರ ಪರಮಾತ್ಮ ಹಿಡಿಬೇಕು, ದೇವ್ರ ಹಿಡಿಬೇಕು.
ಅದಕ್ಕ ಒಮ್ಮೆ ನೀವು ಸದಾಶಿವಜ್ಜನ ಭಕ್ತಿಗೆ ಪಾತ್ರ ಆದ್ರಪ್ಪ ಅಂದ್ರ ನಿಮ್ಮ ಜೀವನದಾಗ ಎಂತ ಕಷ್ಟ ಬಂದ್ರು ಎದುರಿಸುವಂತ ತಾಕತ್ತ ಅಜ್ಜ ಕೊಡ್ತಾನ. ನೀವು ಒಮ್ಮೆ ಅವನ ಭಕ್ತಿಗೆ ಪಾತ್ರ ಆದ್ರ ಮನುಷ್ಯಾಗ ಎಲ್ಲ ಇರ್ತೈತಿ, ಸಾಕಷ್ಟ ಮನಿ ಇರ್ತೈತಿ, ಹೊಲ ಇರ್ತೈತಿ, ಆರ್ಥಿಕವಾಗಿ ಬಹಳಷ್ಟು ಸಬಲ ಇರ್ತಾನ. ಆದ್ರ ಜೀವನದಾಗ ಒಮ್ಮೆಮ್ಮ ಒಂದೊಂದು ಸಂದರ್ಭದಾಗ ಕಷ್ಟಗಳು ಬರ್ತಾವ, ಕಠಿಣ ಪರಿಸ್ಥಿತಿ ಬರ್ತೈತಿ. ಇವತ್ತ ಹಿಂಗ್ಯಾಕ್ ಬತ್ತಪ್ಪ ನನಗ, ಇಂಥ ತ್ರಾಸ ಯಾಕೆ ಬತ್ತು ಅಂತೇಳಿ ತಲೆ ಮ್ಯಾಗ ಕೈ ಹೊತ್ಕೊಂಡ್ ಕುಂದಿರ್ತೀರಿ ನೀವು. ಜೀವನದಾಗ ಎಲ್ಲಾರಿಗೂ ಒಮ್ಮೆ ಆ ಸಂದರ್ಭ ಬರುದ. ಅಂತ ಸಂದರ್ಭ ಬಂದಾಗ ಇನ್ನೇನ್ ಮುಗಿತ್ಲ ನಂದು, ಇಂಥ ಕಷ್ಟದ ಅಂತ ಹೆಂಗ ಪಾರ್ಲಾಗ ಪಾರ್ ಆಗ್ಬೇಕು ನಾನು ಅನ್ನುವಂತ ಸಂದರ್ಭದಾಗ ಯಾವ್ದೋ ಒಂದು ಮೂಲಿ ಒಳಗ ಒಂದು ಶಬ್ದ ಕೇಳಿಸ್ತತಿ, ನಿನ್ನ ಬೆನ್ನಿಂದ ನಾ ಇರ್ತನು, ನಿನ್ನ ಕೈ ಹಿಡಿದು ಕಾಪಾಡ್ತಾನ ಅಂತ ಹೇಳಿ. ಆ ಶಬ್ದ ಬೇರೆ ಯಾರ್ದೋ ಆಗಿರೋದಿಲ್ಲ, ಸಾಕ್ಷಾತ್ ಸದಾಶಿವ ಅಜ್ಜಂದ ಆಗಿರ್ತದೆ. ಅದಕ್ಕ ಇನ್ನೂ ಪೂಜಾ ಕಾರ್ಯಕ್ರಮ ಮುಂದುವರೆದ್ರಿಂದ ಕೊನೆಯದಾಗಿ ಒಂದು ಅಜ್ಜನ ಒಂದು ಪವಾಡವನ್ನು ಹೇಳಿ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ತೀವಿ. ಒಂದು ದಿನ ಬಬಲಾದಿ ಮಠದೊಳಗ ನವರಾತ್ರಿ ಸಂದರ್ಭದೊಳಗ ಬಬಲಾದಿ ಅಜ್ಜ ಅವರ ಮಠದಲ್ಲಿ ದೀಪವನ್ನು ಹಾಕಿರ್ತಾರೋ. ಬಬಲಾದಿ ಸದಾಶಿವ ಮುತ್ಯನ ಬಹಳಷ್ಟು ಆತ್ಮೀಯರಾದ ಒಬ್ಬ ಭಕ್ತ ಇರ್ತಾನ. ಅಥಣಿ ಗ್ರಾಮದವ್ರ ಮುತ್ತಪ್ಪ ಅನ್ನುವಂತವ ಒಬ್ಬ ಭಕ್ತ ಇರ್ತಾನು. ಯಾವತ್ತೂ ಕೂಡ ಬಬಲಾದಿ ಮಠದಾಗ ಸದಾಶಿವ ಅಜ್ಜನ ಜೋಡಿ ಅವ ಸೇವೆ ಮಾಡ್ಕೋತ ಇರತ್ತಾನ. ಬಹಳಷ್ಟು ಒಡನಾಟ ಇರ್ತೈತಿ. ಯಾವುದೇ ಮಠದಾಗ ಕಾರ್ಯಕ್ರಮ ಇರ್ಲಿ, ಯಾವುದೇ ಸಂದರ್ಭ ಇರ್ಲಿ, ಅಜ್ಜನ ಜೋಡಿ ಅವ ಇರತ್ತಿರ್ತಾನ. ಆ ನವರಾತ್ರಿ ಫಸ್ಟ್ನೇ ದಿವಸ ಬತ್ತಿ ಹಾಕ್ತಾರಲ್ಲ, ಬತ್ತಿ ಹಾಕೋ ಕಾರ್ಯಕ್ರಮ ಇರ್ತತಿ. ಮುತ್ತಪ್ಪಗ ಮರ್ತ್ ಬಿಟ್ಟಿರ್ತಾನ ಆ ವರ್ಷ ಹೋಗುದ. ಮರ್ತ ಅಲ್ಲೇ ಅವ್ರ ಊರಾಗ ಇರ್ತಾನೋ. ರಾತ್ರಿ ನೆನಪಾಕತ್ತ ಅವಂಗ, ಇವತ್ ಮಠದಾಗ ಬತ್ತಿ ದೀಪ ಹಾಕ್ತಾರು, ನಾ ಇಲ್ಲೇ ಅದನು, ಅಜ್ಜ ಇವತ್ತ ದೀಪ ಹಾಕಿ ಜಾಗರಣೆ ಅದು ಇರ್ತತಿ, ಭಜನಾ ಅದು ಇರ್ತಾವು, ನಾ ಹೋಗ್ಲಿಲ್ಲ, ಎಂತ ಟೈಮ್ ಬತ್ಲ ಇದು, ಈ ವರ್ಷನ ಮರ್ತ ಕೂತ್ನಿಲ್ಲ ಅಂತೇಳಿ. ಅವಾಗ ಮುತ್ತಪ್ಪಗ ಅನಸ್ತತಿ, ನಾ ಈಗ ಹೋಗಬೇಕಂತ ಅನಸ್ತತಿ. ಬಹಳಷ್ಟು ಭಕ್ತಿವಂತ ಆಗಿರ್ತಾನು. ರಾತ್ರಿ ಎಂಟಾಗಿರ್ತತಿ, ಅವ್ನ್ ನೆನಪಾದಾಗ ಹಂಗ ನಡ್ಕೋತ ಚಾಲನ ಮಾಡಿಬಿಡ್ತಾನ. ಹತ್ತನಿಯಿಂದ ನಡ್ಕೋತ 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 ಬರಾಕ ಏನ ಆಗಲ್ಲ, ಇವತ್ತು ಸದಾಶಿವ ಅಜ್ಜನ ಆಶೀರ್ವಾದ ನೋಡಬೇಕು, ಅವನ ಅಜ್ಜನ ಆಶೀರ್ವಾದ ಪಡೆಯಬೇಕಂತೇಳಿ ನಡ್ಕೋತ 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 ಬರ್ತಾನು. ಅವಾಗೇನ್ ಗಾಡಿ ಇರೋದಿಲ್ಲ, ಟ್ರ್ಯಾಕ್ಟರ್ ಇರೋದಿಲ್ಲ, ಕಾರ್ ಇರೋದಿಲ್ಲ. ನಡ್ಕೋತ ನಡ್ಕೋತ ಬಂದ ಬಬಲಾದಿ ಹೊಳಿ ದಂಡಿಗೆ ಬರೋದಕ್ಕ ಒಂದ್ ಎರಡ್ ಆಗಿರ್ತದ ಟೈಮ್, ರಾತ್ರಿ ಮಧ್ಯರಾತ್ರಿ ಒಂದ್ ಎರಡ್ ಆಗಿರ್ತತಿ. ಇಲ್ಲಿ ಬಬಲಾದಿ ಮಠದಾಗ ದೀಪ ಹಾಕಿ ಬತ್ತಿ ಹಚ್ಚಿ ಅಜ್ಜ ಭಜನಾ ಕೇಳ್ಕೋತ ಕೂತಿರ್ತಾರ ಸದಾಶಿವಮುತ್ಯ ಮತ್ತ ಅವನ ಜೊತೆ ಇರೋರೆಲ್ಲ ಭಕ್ತರು ಕೂಡಿ. ಇಲ್ಲಿ ಮುತ್ತಪ್ಪ ಬಂದ್ ಹೊಳಿ ದಂಡಿಗೆ ನಿಂದಿರ್ತಾನು. ರಾತ್ರಿ ಮಧ್ಯರಾತ್ರಿ ಆಗಿರ್ತತಿ. ಹೊಳಿಯನ್ನು ನೋಡ್ತಾನು. ಕೃಷ್ಣಾ ನದಿ ತುಂಬಿ ಹರಿತಿರ್ತತಿ. ತುಂಬಿ ಹರಿ ಕೃಷ್ಣಾ ನದಿಯನ್ನ ನೋಡಿ ಇಂಥ ನದಿ ಹೆಂಗ ದಾಟ್ಲಿ ನಾ ಅಂತೇಳಿ ಅವನ ಮನಸ್ಸಿಗೆ ಅನಸ್ತತಿ. ತುಂಬಿ ಹೊಳೆಯುತ್ತಿರುವ ನದಿ ಹೆಂಗ ದಾಟ್ಲಿ ಅಂತೇಳಿ ನನಗ್ ದಾಟೋದ್ ಆಗುದಿಲ್ಲ ಅಂತೇಳಿ ಅವನ ಮನಸ್ಸಿಗೆ ಅನಸ್ತತಿ. ಆದ್ರೂ ಕೂಡ ನನಗೆ ಏನಾಗಿದ್ದಾಗ ನಾ ಇವತ್ತು ಅಜ್ಜನತೆ ಹೋಗಬೇಕಂತೇಳಿ ಹೊಳೆಯಾಗ ಜಿಗದ ಈಸ್ಕೆ ಈಶಾಡ್ಕೋತ ಬರಾಕತ್ತಾನ ಮುತ್ತಪ್ಪ. ಬರುವಂತ ಸಮಯದಾಗ ಇಲ್ಲಿ ಭಜನಾ ಕೇಳ್ಕೋತ ಕೂತಿರ್ತಾರ ಸದಾಶಿವಮುತ್ಯ ಮತ್ತ ಅವನ ಜೋಡಿಯರು ಭಕ್ತರು. ಭಜನಾ ಕೇಳೋದ ಬ್ಯಾಸರಾಗಿ ಬರಿಪ ಒಂದಿಟ್ಟು ಪಗಡಿ ಆಡ್ಕೋತ ಕುಂದ್ರು ಅಂತೇಳಿ ಪಗಡಿ ಆಡಾಕತ್ತಾರ. ಹಿಂಗ ಒಂದ್ ಕಟ್ಟಿ ಮ್ಯಾಗ ಕೂತ ಪಗಡಿ ಆಡ್ಕೋತ ಕುಂದಿರ್ತಾರ ಸದಾಶಿವ ಅಜ್ಜ ಮತ್ ಇನ್ನೊಂದ್ ನಾಲ್ಕು ಮಂದಿ ಭಕ್ತರು. ಇಲ್ಲಿ ಮುತ್ತಪ್ಪ ಇಸ್ಕೋತ್ ಇಸ್ಕೋತ್ ಮಧ್ಯೆ ಹೊಳಿಗೆ ಬಂದ್ ಕೈ ಸೋತ್ ಬಿಡ್ತಾವ ಮುತ್ತಪ್ಪನು. ಇನ್ನೇನ್ ಮುತ್ತಪ್ಪ ನನ್ನ ಕತಿ ಮುಗಿತ್ತು, ಕೈ ಸೋತು, ಇನ್ನು ಮುಂದೆ ನನಗೆ ಹೋಗೋದು ಆಗೋದಿಲ್ಲ, ಇಂಥ ಹೊಳಿ ಇನ್ನ ಅರ್ಧ ಹೊಳಿ ಹೆಂಗ ದಾಟ್ಲಿ, ಇನ್ನು ಮುಗಿತ್ ನಂದ, ಇನ್ನ ನನ್ನ ಹಣಿ ಬರನ ಇಷ್ಟ ಐತಿ. ಸದಾಶಿವಮುತ್ಯ ಮನದಾಗ ನೆನ್ಕೊಂಡ ಇನ್ನೇನ್ ಮುತ್ತಪ್ಪ ನೀರಾಗ ಮುಳುಗಿ ಬಿಡ್ತಾನ. ಮುಗಿತ್ತು ನಂದಿನ್ನ, ನನ್ನ ಬದುಕು ಇಲ್ಲಿಗೆ ಕೊನೆ ಆಯ್ತತ್ತೆ. ಇಲ್ಲಿ ಪಗಡಿ ಆಡ್ಕೋತ ಸದಾಶಿವಮುತ್ಯ ಅದು ಕೂತಿರ್ತಾರೋ. ಕೂತಂತ ಸದಾಶಿವಮುತ್ಯನ ಎರಡು ಕೈಯ ತೋದ್ ಬಿಟ್ಟಿರ್ತಾವ, ಎರಡು ಕೈ ತೋದಿರ್ತಾವ. ಅವಾಗ ಅಲ್ಲಿ ಕೂತಾರ ಆಡ್ಕೋತ ಕೂತಾರ ಕೇಳ್ತಾರ ಸದಾಶಿವಮುತ್ಯ, ನಿನ್ ಕೈ ಯಾಕೆ ತೋದು ಅಜ್ಜ, ನಮ್ ಜೋಡಿನ ಕೂತಿದ್ಲ ಅಂತ. ದೇವ್ರ ಯಾರೋ ಅವ್ರ ಮ್ಯಾಗ ಹಾಕೊಳ್ಳೋದಲ್ಲ, ಏನಿಲ್ಲ ದೇವ್ರು ಬಂದಿರ್ಬೇಕತ್ತ. ಇಲ್ಲಿ ಮುಳುಗಿದಂತ ಮುತ್ತಪ್ಪನ ಯಾವ್ದೋ ಒಂದ್ ಎರಡ್ ಕೈಯ ಎತ್ತಿ ತಂದು ದಂಡಿಗೆ ಹಚ್ಚಿರ್ತಾವ. ಓಡೋಡಿ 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 ಮುತ್ತಪ್ಪ ಮಠಕ್ ಬರ್ತಾನು. ಬಂದ ಅಜ್ಜನ ಕಾಲ್ ಹಿಡದ, ಅಜ್ಜ ಇವತ್ ನಾ ಕಾಪಾಡಿದಿ, ನಂದು ಮುಗಿದಿತ್ತು ಇವತ್ತು ಕತಿ, ನಂದು ಇವತ್ತು ಕೊನೆ ದಿನ ಆಗಿತ್ತು, ನಿನ್ನ ಆಶೀರ್ವಾದದಿಂದ ನಾ ಇವತ್ತು ಬದುಕಿನಪ್ಪ ಅಂತೇಳಿ ಕಾಲ್ ಹಿಡಿತಾನು ಸದಾಶಿವಮುತ್ಯ. ನಾ ಎಲ್ಲಿ ಕಾಪಾಡಿನೋ ನಿನ್ನ ಅಂತ ಹೇಳ್ತಾನ. ನಾ ಇಲ್ಲಿ ಆಡ್ಕೋತ ಕೂತನ ಅಂತ ಹೇಳ್ತಾನ. ಯಾರೋ ಅವ್ರ ಮ್ಯಾಗ ಹಾಕೊಳ್ಳೋದಿಲ್ಲ ಅವ್ರ ಮಹಾತ್ಮರು. ಅವಾಗ ಮುತ್ತಪ್ಪ ಹೇಳ್ತಾನ, ನಾನು ಎತ್ತಿ ತಂದು ಹಾಕಿದ್ದ ನಿನ್ನ ಕೈಗಳ ನಾ ನೋಡಿ ನಿನ್ನ ಕೈಯನ್ ಕಡೆ ನನಗೆ ಕಾಣಿಸೈತ ಅಂತ ಹೇಳ್ತಾನ. ನೋಡ್ರಿ ಎಂತ ಪವಾಡ ಪುರುಷ. ಅವಾಗ ಅಲ್ಲಿ ಕೂತಾರ ಹೇಳ್ತಾರೋ, ಮುತ್ತಪ್ಪ ನೀ ಹೇಳೋದ್ ಕರೆ, ನಾವಿಲ್ಲೇ ಕೂತಿದ ಅಜ್ಜ ನಮ್ಮನ್ನ ಜೋಡಿ ಆಡ್ಕೋತ ಕರೆ, ಅವನ ಕೈಯ ತೋದದ್ದು ನಿನ್ನ ತಂದ ದಂಡಿಗೆ ಹಚ್ಚಿದಾರ ಬೇರೆ ಯಾರೋ ಅಲ್ಲ ಅಜ್ಜನ ಅಂತ ಹೇಳಿ ಹೇಳ್ತಾರ. ನೋಡ್ರಿ, ಒಮ್ಮೆ ನಂಬಿಕೆ ನಂಬಿಕೆ ಬಹಳಷ್ಟ ಮಹತ್ವವಾದದ್ದೈತಿ. ಅಜ್ಜನ ಮ್ಯಾಗ ನಂಬಿಕೆ ಇಟ್ಟ ನೀವು ನಡೆದಿದ್ದ ಕರೆ ಆದ್ರ ನಿಮಗ ಸಾಕಷ್ಟು ಆಯುಸ್, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟ ಸದಾಶಿವಜ್ಜ ಕಾಯ್ತಾನು. ಇವತ್ತಿನ ದಿವಸ ಮೆಟಗುಡ್ ಗ್ರಾಮದ ಮೇಲೆ ಬಬಲಾದಿ ಅಜ್ಜನ ಆಶೀರ್ವಾದ, ಈ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳ ಮೇಲೆ ಬಬಲಾದಿ ಅಜ್ಜನ ಆಶೀರ್ವಾದ ಸದಾ ಕಾಲ ಇರಲಿ. ವರ್ಷದಿಂದ ವರ್ಷಕ್ಕೆ ಈ ಅಯ್ಯಪ್ಪ ಸ್ವಾಮಿ ಕಾರ್ಯಕ್ರಮ ಇನ್ನಷ್ಟು ವಿಜೃಂಭಣೆಯಿಂದ ನಡೀಲಿ. ಈ ಕಾರ್ಯಕ್ರಮಕ್ಕೆ ಎಲ್ಲ ಗ್ರಾಮಸ್ಥರು ತನು ಮನ ಧನದಿಂದ ಸಹಾಯನ ಮಾಡ್ರಿ, ನಿಮಗೂ ಒಂದ್ ಸ್ವಲ್ಪ ಪುಣ್ಯ ದೊರಕ್ತದಂತ ಹೇಳಿ ನನ್ನ ಎರಡು ಮಾತಿಗೆ ವಿರಾಮವನ್ನು ಹೇಳ್ತೇನೆ.
ಸ್ವಾಮಿ ಶರಣಮಯ್ಯಪ್ಪ.